ಕಾಡಿನಿಂದ ನಾಡಿಗೆ ಬಂದ ಚಿರತೆ ಮರಿ, ಭಯಭೀತರಾದ ಗುಡಿಬಂಡೆ ಜನತೆ. ಗುಡಿಬಂಡೆ ಕಾಡಿನಿಂದ ಚಿರತೆ ಮರಿಯೊಂದು ಗುಡಿಬಂಡೆ ಪಟ್ಟಣದ ಪೊಲೀಸ್ ಅತಿಥಿ ಗೃಹಗಳ ಆವರಣಕ್ಕೆ ಬಂದು ಸೇರಿದೆ. ಕಾಂಪೌಂಡ್ ಬಳಿ ಓಡಾಡುತ್ತಿದ್ದ ಚಿರತೆಯನ್ನ ಕಂಡು ಸ್ಥಳೀಯರು ಭಯಭೀತರಾಗಿದ್ದು, ಚಿರತೆ ಮರಿ ಪೊಲೀಸ್ ಠಾಣೆಯ ಆವರಣದಲ್ಲಿರುವ ಹಳೆಯ ಕಾರಿನ ಸೀಟಿನ ಕೆಳಗೆ ಅವಿತುಕೊಂಡಿದೆ. ಇತ್ತೀಚಿನ ದಿನಗಳಲ್ಲಿ ಗುಡಿಬಂಡೆ ತಾಲೂಕಿನಾದ್ಯಂತ ಚಿರತೆ ಹಾವಳಿ ಹೆಚ್ಚಾಗಿದೆ. ಕಳೆದ ಎರಡು ತಿಂಗಳ ಹಿಂದೆಯಷ್ಟೇ ವರ್ಲಕೊಂಡ ವ್ಯಾಪ್ತಿಯಲ್ಲಿ ಚಿರತೆಗಳು ಕಾಣಿಸಿಕೊಂಡಿದ್ದವು. ಆಗ ಗ್ರಾಮಸ್ಥರೇ ಧೈರ್ಯ ಮಾಡಿ ಚಿರತೆಯನ್ನ ಸೆರೆ ಹಿಡಿದಿದ್ದರು. ಆದರೆ ಇಷ್ಟು ದಿನ ಕೇವಲ ಗ್ರಾಮೀಣ ಭಾಗಗಳಲ್ಲಿ ಮಾತ್ರ ಓಡಾಡುತ್ತಿದ್ದ ವನ್ಯಜೀವಿಗಳು ಈಗ ಏಕಾಏಕಿ ಪಟ್ಟಣದ ಜನನಿಬಿಡ ಪ್ರದೇಶಗಳಿಗೆ ಮತ್ತು ಪೊಲೀಸ್ ಠಾಣೆಯ ಆವರಣಕ್ಕೆ ಬಂದಿರುವುದು ಸ್ಥಳೀಯರಲ್ಲಿ ತೀವ್ರ ಭೀತಿಗೆ ಕಾರಣವಾಗಿದೆ. ಇನ್ನು ವಿಚಾರ ತಿಳಿಯುತ್ತಿದ್ದಂತೆ ಗುಡಿಬಂಡೆ ಅರಣ್ಯ ಇಲಾಖೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿ ತಕ್ಷಣ ಸ್ಥಳಕ್ಕೆ ದೌಡಾಯಿಸಿದ್ದಾರೆ. ಮಧ್ಯಾಹ್ನದಿಂದ ಸಂಜೆಯವರೆಗೂ ಚಿರತೆ ಮರಿಯನ್ನ ಸೆರೆ ಹಿಡಿಯಲು ಸಿಬ್ಬಂದಿ ಹರಸಾಹಸ ಪಟ್ಟಿದ್ದಾರೆ. ಕಾರಿನ ಸೀಟಿನಡಿ ಅವಿತು ಕುಳಿತಿದ್ದ ಚಿರತೆಯನ್ನ ಹೊರತರಲು ಎಷ್ಟೇ ಪ್ರಯತ್ನಿಸಿದರೂ ಸರಿಯಾಗಲಿಲ್ಲ. ಬಳಿಕ ಬೆಂಗಳೂರಿನ ಬನ್ನೇರುಘಟ್ಟದಿಂದ ವೈದ್ಯರನ್ನ ಕರೆಸಿ ಚಿರತೆಯನ್ನ ಹಿಡಿಯಲಾಯಿತು. ಗುಡಿಬಂಡೆ ಪಟ್ಟಣದ ಪೊಲೀಸ್ ಅತಿಥಿ ಗೃಹಗಳ ಆವರಣದಲ್ಲಿ ಕಾಣಿಸಿಕೊಂಡ ಚಿರತೆ ಮರಿ.
ಕ್ವಾರ್ಟರ್ಸ್ನಲ್ಲಿ ಚಿರತೆ ಚಿರ್ ಚಿರತೆ ಬಂದಿದೆ ಮರಿ.
ಹ್ಞೂ
ಅದು ಪೊಲೀಸ್ ಅವ್ರು ಸಾರ್ ನೋಡಿದ್ದಾರೆ.
ಹ್ಞೂ
ಮನೆ ಒಳಗಡೆ ಇದ್ದರು, ಆಚೆ ಬಂದು ನೋಡಿದ್ರೆ ಚಿರತೆ ಮರಿ ಇದ್ದರು.
ಹ್ಞೂ ಹ್ಞೂ ಸ್ವಲ್ಪ ಜೋರಾಗಿ.
ನೋಡಿಬಿಟ್ಟು ಭಯ ಆಯಿತು ಅವ್ರಿಗೆ.
ಹ್ಞೂ
ಬಾಗ್ಲು ಹಾಕ್ಕೊಂಡು ಫೋ ಮೊಬೈಲ್ ತಗೊಂಡು ವಿಡಿಯೋ ಮಾಡಿ ಎಲ್ಲರಿಗೂ ತೋರಿಸಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಚಿಕ್ಕ ಮಕ್ಳು ಇರ್ತಾರೆ, ಅಂಗನವಾಡಿ ಇಲ್ಲೇ ಇದೆ.
ಹ್ಞೂ ಹ್ಞೂ
ನಾವು ಅಂಗನವಾಡಿ ಸಹಾಯಕಿ, ಎಂಟು ವರ್ಷ ಕೆಲಸ ಮಾಡಿದ್ದೀನಿ.
ಹ್ಞೂ ಮುಂದಕ್ಕೆ. ಹ್ಞೂ
ನಮಗೂ ಭಯ ಆಯಿತು ನೋಡಿಬಿಟ್ಟು.
ಹ್ಞೂ
ಮಕ್ಕಳು ಎಲ್ಲ ಇಲ್ಲೇ ಓಡಾಡ್ತಾರೆ.
ಹ್ಞೂ
ಅಲ್ಲೇ ಕಾರು ಎಲ್ಲ ಇದ್ದಾವೆ, ಅದು ಒಳಗಡೆ ಹೋಗಿ ಸೇರ್ಕೊಂಡ್ಬಿಟ್ಟಿದೆ ಚಿರತೆ ಮರಿ.
ಹ್ಞೂ ಹ್ಞೂ
ದಯವಿಟ್ಟು ಫಾರೆಸ್ಟ್ ಅವ್ರು ಬಂದು ನಮಗೆ ರಕ್ಷಣೆ ಮಾಡಿಸ್ಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ.
ನಿಮಗೆ ಮುಂದೆ ಏನಾದರೂ ಕಾಣಿಸಿತ್ತಾ ಆ ಥರ?
ಇನ್ ಇಲ್ಲ ಇಲ್ಲ ಈಗ
ಹ್ಞೂ. ಈಗ ಮರಿ ಬಂದಿದೆ, ಅದ್ರ ತಾಯಿ ಏನಾದರೂ ಇರ್ಬೋದಾ?
ಇರ್ಬೋದು ಇರ್ಬೋದು ಅದು ಬಂದು ಅವ್ರು ನೋಡಬೇಕು, ನೋಡಿ ಎಲ್ಲ ನಮಗೆ ರಕ್ಷಣೆ ಕೊಡಬೇಕು ಅಂತ ಕೇಳ್ಕೊತಾ ಇದ್ನಿ.
ಹ್ಞೂ. ಅದು ಹೆಂಗೆ ಬಂದಿರ್ಬೋದು? ಹಾಂ.
ಇಲ್ಲಿ ಸ್ಕೂಲ್ ಮಕ್ಕಳು, ದೊಡ್ಡವರು, ಪೊಲೀಸ್ ಸ್ಟೇಷನಲ್ಲಿ ಅವರು ತುಂಬ ಜನ ಓಡಾಡ್ತಾ ಇರ್ತಾರೆ.
ಹ್ಞೂ ಹ್ಞೂ. ಅವ್ರ ಫ್ಯಾಮಿಲಿ.
ಅವ್ರ ಫ್ಯಾಮ್ಲಿನೂ ಇರುತ್ತೆ, ಕತ್ತಲಲ್ಲಿ ಓಡಾಡ್ತಾ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಈ ಥರ ನಮಗೂ ಪೊಲೀಸ್ ಸ್ಟೇಷನ್ ಪಕ್ಕದ ಕಡೆನೇ ನಮ್ಮ ಮನೆ ಇರೋದು.
ಹ್ಞೂ
ನಾವು ದಯವಿಟ್ಟು ಕೇಳ್ಕೊತಾ ಇದ್ನಿ, ರಕ್ಷಣೆ ಕೊಡಬೇಕು ಅಂತ ಗುಡಿಬಂಡೆ ಚಿಕ್ಕಬಳ್ಳಾಪುರ ಸಿಟಿ.
ಹ್ಞೂ.